ಅವ್ನಿಗೆ ಇವತ್ತ ಮೆತ್ತು ಚೇಂಜ್ ಆಗೈತೆ ಅಲ್ವಿ, ಅದಕ್ಕೆ ಅಳವ ಅಳವ ನೋಡವ, ಯಾಕೋ ಅಳಾಕತ್ತಾನೆ. ಅಟ್ ಹೋಗಿ ನಾನು ಎತ್ಕೊಂಡ್ರೆ ಎತ್ಕೋತೇನೆ ನಿಂದರಿ. ಹೌದ್ರಿ, ಯಾಕೋ ಭಾಳ ಅಳಾಕತ್ತೈತಿ. ನಾನು ಬರ್ತೀನಿ ನಡ್ರಿ. ಅಟ್ ನೋಡು ಏನಾಗೈತೆ, ತಂದಿಸ್ ನೀರಾಗಿ ಎರೆದರ ಏರಿ ನೀವತ್ತ. ತೋ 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 ಸುಧಾ, ಯಾಕೆ ಅಳ್ಸಕತ್ತೀವ ಅವನ್ನ? ತಾಯಿಲ್ಲ ಎತ್ಕೋತಿಂತ ನೋಡು ಚಿಕ್ಕಮ್ಮ, ಎಷ್ಟು ರಮ್ಸಿದ್ರು ಸುಮ್ಮ ಆಗವಲ್ಲಗೇನ. ಹಾಲು ಕುಡ್ಸಕ್ ಹೋದ್ರೆ ಹಾಲು ಕುಡಿವಲ್ಲ. ಹಿಂಗೆ ಇಷ್ಟು ರಾತಿ ಯಾವತ್ತ ತಳಕತ್ತು ರಮ್ಸ್ ರಮೆ ಸಾಕಾಗಿ ಹೋತತ್ತಾಗ. ಅಯ್ಯೋ ತೋ ತೋ ತಾಯಿಲಿ ನನ್ನಂತ ತಾಯಿಲಿ, ನಾನು ರಂಬಿಸ್ತೀನಿ. ಏನು ಹುಡುಗರ ಏನ ಒಂದಕ್ಕ ನಿಮಗೆ ಹಿಂಗಾಕತಿ. ಅವಂಗ ಬಹುಶಃ ನೆದರಾಗಿರ್ಬೇಕ. ಗಪ್ಪ ಅಟ್ ಇದನ್ನ ತೊಗೊಂಡ್ಬರ್ತೇನೆ, ಆಮೇಲೆ ತಾನ ಸುಮ್ಮಕ್ಕ ನಾವು. ಯಾಕೆ ಬಂಗಾರ ಹಾಗೆ ನಿನ್ನ ನಿನ್ನೆ ಆಕಳಕತ್ತೀರಿ ನೀವು, ಓಣಗೈತಿ ನಿಮಗ. ಹಾಗೆ ಹಾಗೆ ನಿನ್ನೆ ನಿನ್ನೆ ಚುಮ್ಮಪ್ಪ, ಅಳಬಾರ್ದು ಅಳಬಾರ್ದು. ತಾಯಿ ತಂಗಿ ಇಲ್ಲಿ ನಿಂದ್ರಿಸ್ಕೊತೀನಿ ತಾಯಿಲ್ಲ ಅವನು. ತೋ ತೋ ನನ್ನಂತಕ್ಕೂ ಬರವಲ್ಲ ನೋಡು, ಯಾರಂತಕ್ಕೂ ಬರವಲ್ಲ. ಯಾಕಪ್ಪ ಅಳ್ಬಾರ್ದು, ಸುಮ್ಮಿರು. ನಾಯಿ ಕಣ್ಣು, ತಾಯಿ ಕಣ್ಣು, ಅವ್ರ ಕಣ್ಣು, ಇವ್ರ ಕಣ್ಣು, ಎಲ್ಲಾರ ಕಣ್ಣು ಹೋಗ್ಲಿ. ಫು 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 ಫು. ಅಂಗಟ ಹಾಲು ಕುಡಿಸ ಈಗ ಸುಮ್ಮಕ್ಕಂತಾನ. ಈಗ ಹೆಂಗ್ ಸುಮ್ಮತ್ ನೋಡೋದು ಬಂಗಾರಿ? ಅಲ್ಲಲ್ಲಲ್ಲಲ್ಲಲ್ಲ ಅಲ್ಲಲ್ಲಲ್ಲಲ್ಲ ಅಲ್ಲಪ್ಪ ಬಂಗಾರ, ನೀನು ಅಳ್ತಾರೇನ ಅಳ್ತಾರೇನ ಅಜ್ಜಿ ಮನೆಗೆ ಬಂದ್ರ? ಈಗ ಹೆಂಗ್ ನಗ್ತಾ ನೋಡವ ರಾಜ್ಕುಮಾರ. ಅಚ್ಚ ಕಾಕು ಕಾಕು ಫಾಫು. ಹು ಹು. ಎಲ್ಲಾರು ಒಳಗೆ ಹೋಗ್ಯಾರ ಅನಿಸ್ತೈತಿ. ರಾಣಿಯವರೆಲ್ಲಿ ಕಾಣಿಸ್ತಾನೆ ಇಲ್ಲ. ಏನಾದರೂ ಮಾತಾಡೋಣ ಅಂದ್ರೆ ಇವರೊಬ್ರು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡಾಡ್ತಾರೆ. ಓ ಅಲ್ಲಿ ಕಾಣಿಸತ್ತೆ ರಾಣಿಯವ್ರೇ, ರೀ ರಾಣಿಯವ್ರೇ, ಕುಡಿಯಾಕ ನೀರೇನಾರ ಬೇಕನ್ರಿ? ಬೇಕಾದ್ರೆ ಚಾ ಮಾಡ್ಕೊಂಡು ಬರ್ತೀನಿ, ನೀವು ಕುಂದರ್ರಿ. ಅದಲ್ಲ ರಾಣಿಯವರೇ, ನಿಮ್ಮ ದೊಡವ. ಓ ದೊಡವ ಬೇಕಾ? ದೊಡವ ಮತ್ತು ಅದೇ ಬಂದಾರಲ್ಲ ನಿಮ್ಮ ಜೊತೆ ನಿಮ್ಮ ಚಿಗವ, ರಾಣಿ ಅಕ್ಕನ ರೂಮ್ನಾಗ ಅದಾರ. ಗುಂಡ ಭಾಳ ಅಳಕತ್ತನ, ಅವ್ನು ರಮ್ಸಾಕತ್ತಿದ್ರು. ನೀವು ಎರಡು ನಿಮಿಷ ಕುಂದರ್ರಿ, ನಾ ಹೋಗಿ ಹೇಳ್ತೇನೆ ದೊಡ್ಡವಾಗ ಬಂದು ಮಾತಾಡ್ತಾರೆ. ಅಲ್ರಿ ರಾಣಿಯವ್ರೆ, ನಿಮ್ಗೆ ಯಾ ನೀವು ಯಾಕೆ ಹಿಂಗೆ ನನ್ಗೆ ಒಟ್ಟ ಅರ್ಥ ಆಗವಲ್ಲ. ನಿಮಗೆ ನಾನು ನೋಡಿದ್ರೆ ಏನೂ ಅನ್ನಿಸ್ತಾ ಇಲ್ವಾ? ಮೊನ್ನೆ ಅಷ್ಟೆಲ್ಲ ಆಯಿತು ಅಂತ ಕೇಳಿ ನನಗೂ ಬೇಜಾರಾಯಿತು. ಅದಕ್ಕೆ ಎರಡು ಮಾತಾಡೋಣ ಅಂತ ಕರೆದ್ರೆ ದೊಡ್ಡವನ್ ಕರಿತೀನಿ, ಅವ್ರನ್ನ ಕರಿತೀನಿ, ಇವ್ರನ್ನ ಕರಿತೀನಿ ಅಂತೀರಲ್ಲ, ಈಗ ನಿಮಗೇನೆ ಚೆನ್ನಾಗಿ ಕಾಣಿಸ್ತಿದ್ಯಾ? ಇದು ಮನೆ, ಯಾರಾದರೂ ನೋಡಿದ್ರೆ ನಮ್ಮಿಬ್ಬರು ತಪ್ಪಾಗಿ ಅರ್ಥ ಮಾಡ್ಕೋತಾರೆ. ಪ್ಲೀಸ್ ಇವತ್ತೇನು ಮಾತಾಡೋದು ಬೇಡ. ಅಲ್ರಿ ರಾಣಿಯವರ, ಹೆದ್ರಿ ಹೆದ್ರೆ ನಿಮ್ಮ ಜೀವನ ಹಾಳು ಮಾಡ್ಕೊಳಕ್ ಹೊಂಟಿದ್ರಿ. ಇನ್ನೂ ಎಷ್ಟಂತ ಹೆದ್ರವ್ರದಿರಿ ನೀವು? ನೀವು ನನಗೆ ಒಂದು ಹೇಳ್ರಿ, ನನ್ ಕಂಡ್ರೆ ನಿಮ್ಗೆ ಇಷ್ಟನೋ ಇಷ್ಟ ಇಲ್ವೋ? ಓಹೋ, ಗಿರೀಶಿಗೆ ನಮ್ಮ ರಾಣಿ ಕಂಡ್ರೆ ಇಷ್ಟನಾ? ಮತ್ತೆ ನನ್ನ ಹತ್ರ ಯಾಕೆ ಹೇಳಿಲ್ಲ ಈ ವಿಷಯನ ರಾಣಿ? ನೋಡೋಣ ಇರು, ನಾನಿಲ್ಲಿ ನಿಂತಿದ್ದವರಿಬ್ರು ನೋಡಿಲ್ಲ, ಏನೇನು ಮಾತಾಡ್ತಾರೋ ಮಾತಾಡಲಿ. ನೋಡಿ, ನಾನೊಬ್ಳು ನತದೃಷ್ಟೆ ಹೆಣ್ಣು. ನಾನು ಹುಟ್ಟಿದ ಮೇಲೆ ನಮ್ಮ ತಾಯಿನೂ ಕಳ್ಕೊಂಡೆ, ನಮ್ಮ ತಂದೆನೂ ಕಳ್ಕೊಂಡೆ. ಈಗ ಚಿಕ್ಕಮ್ಮನಿಂದನೂ ದೂರ ಆಗಿ ದೊಡ್ಡವನ ಮನೇಲಿದ್ದೀನಿ. ದಯವಿಟ್ಟು ನೀವಿಲ್ಲಿ ಏನಾದರೂ ತೊಂದರೆ ಮಾಡಿ ನಾನು ಇಲ್ಲಿಂದನೂ ಹೋಗಬೇಕು ಅಂದರೆ ಸಾವು ಒಂದೇ ನನಗೆ ದಾರಿ.
ಪ್ಲೀಸ್, ನಿಮ್ನ ಏನೇ ಕೇಳಬೇಕಂತಿದ್ರು ನೀವು ದೊಡ್ಡವಂಗೆ ಕೇಳಿ. ನನಗೆ ನಿಮ್ಮ ಬಗ್ಗೆ ಯಾವುದೇ ಭಾವನೆ ಇಲ್ಲ, ನೀವು ನನ್ನ ಮೇಲೆ ಇಟ್ಕೋಬೇಡಿ ಪ್ಲೀಸ್. ನೀವಿನ್ನೂ ಭಾಳ ಬದುಕಬೇಕಾಗಿರೋರು, ನಿಮಗೆ ನನಗಿಂತ ಒಳ್ಳೆ ಹುಡುಗಿನೇ ಸಿಗ್ತಾಳೆ. ಪ್ಲೀಸ್, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನನ್ನನ್ನು ಮರ್ತ್ಬಿಡಿ. ಹೀಗೆ ನನ್ನ ಹಿಂದೆ ಅಲಿಯೋದ್ರಿಂದ ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗುತ್ತೆ. ದಯವಿಟ್ಟು ನೀವು ಬೇರೆ ಯಾವುದಾದ್ರೂ ಹುಡುಗಿ ನೋಡಿಕೊಂಡು ಮದುವೆ ಆಗಿ. ನೀವು ಅವತ್ತು ನಮ್ಮ ಊರಿಗೆ ಬಂದಾಗಲೇ ನಾನು ಹೇಳದ್ನಲ್ಲ, ಇನ್ನೂ ನನ್ನ ಸಲುವಾಗಿ ಯಾಕೆ ಕಾಯ್ತಿದ್ರ ನೀವು? ನೋಡ್ರಾಣಿ, ನನ್ನ ಮುಂದೆ ಹಿಂಗೆಲ್ಲ ಮಾತಾಡಬೇಡ, ನನಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಇವಾಗ ಅಳುವಂಥ ವಿಚಾರ ಏನಾಗಿದೆ? ಅಳ್ಬೇಡ, ಏನೂ ಆಗಲ್ಲ. ನಿಮ್ಮ ದೊಡ್ಡಮ್ಮ ನಾವು ಎಲ್ಲರೂ ನಿನ್ನ ಜೊತೆಗಿರ್ತೀವಿ, ಸರಿನಾ? ಅಳ್ಬೇಡ ಪ್ಲೀಸ್, ನನಗೆ ತುಂಬಾ ಬೇಜಾರಾಗುತ್ತೆ. ನೋಡಿ, ಇಷ್ಟು ದಿವಸ ಹೇಗಾಯ್ತೋ ಆಗೋಯ್ತು, ಇನ್ಮೇಲೆ ನೀವು ಯಾವತ್ತೂ ನಗ್ನಗ್ತಾ ಇರಬೇಕು. ಒಂದ್ಸಲ ನಗಿ ನೋಡೋಣ. ನಿಮ್ಮನ್ನು ಮದುವೆ ಮನೇಲಿ ಯಾವತ್ತು ನೋಡುತ್ತೋ ಅವತ್ತೇ ನಾನು ಮದುವೆ ಆದರೆ ನಿಮ್ಮನ್ನೇ ಮದುವೆ ಆಗೋದು ಅಂತ ಡಿಸೈಡ್ ಮಾಡಾಗಿದೆ. ನೀವು ಇವತ್ತೇ ಒಪ್ಕೊಳ್ಳಿ ಅಂತ ಹೇಳ್ತಿಲ್ಲ, ನೀವು ಯಾವತ್ತೇ ಒಪ್ಕೊಳ್ಳಿ, ನಾನು ಆವಾಗಲೇ ನಿಮ್ಮನ್ನು ಮದುವೆ ಆಗ್ತೀನಿ. ಹಾಗಂತ ಹೇಳಿ ಬಲವಂತನೂ ಮಾಡಲ್ಲ, ಸರಿನಾ? ನಿಮ್ಗೆ ಯಾವತ್ತು ನನ್ನನ್ನು ಮದುವೆ ಆಗ್ಬೇಕನ್ಸುತ್ತೋ, ಯಾವತ್ತು ನಾನು ನಿಮಗೆ ಇಷ್ಟ ಆಗ್ತೀನೋ ಅವತ್ತು ಹೇಳಿ ಸಾಕು. ಅಲ್ಲಿವರೆಗೂ ಕಾಯ್ತಾನೇ ಇರ್ತೀನಿ. ಅಯ್ಯೋ, ಯಾರೋ ಬಂದರು ಅನಿಸುತ್ತೆ, ನಾನು ಹೋಗ್ತೀನಿ. ಏನು ಹುಡುಗಿನೋಪ್ಪ, ನಾನು ಇಷ್ಟೆಲ್ಲ ಹೇಳ್ತಿದ್ದೀನಿ. ಇರಲಿ ಬಿಡು, ಅವ್ರು ಯಾವತ್ತು ಒಪ್ಕೊಳ್ತಾರೋ ಅಲ್ಲಿವರೆಗೂ ನೋಡೋಣ. ಅಕ್ಕ ಹೇಗೂ ಮಾತಾಡ್ತೀನಿ ಅಂದಿದ್ದಾಳಲ್ಲ, ಬಿಡು. ಇವನ ಮನ್ಸಲ್ಲಿ ಏನಿದೆ ಅಂತ ಗೊತ್ತಾಯ್ತು, ಅವಳ ಮನ್ಸಲ್ಲಿ ಏನಿದೆ ಅಂತ ಗೊತ್ತಾಗೋವರೆಗೂ ನಾನು ಈ ವಿಷಯ ಮಾತಾಡೋದು ಬೇಡ. ನೀವೆಲ್ಲರೂ ಕೂಡ ನಮ್ಮ ಮನೆಯವರೇ ತಾನೇ, ನಮ್ಮ ಮನೆಯವರೇ ತಾನೇ, ನಾನು ಗಿರೀಶಿಗೆ ನನ್ನ ಮಗಳನ್ನ ಕೊಡ್ಬೋದಾ ಅಂತ ಹೇಳಿ ನೀವು ನನಗೆ ಕಮೆಂಟ್ ಮಾಡಿ.